Hi friends, welcome back to my YouTube channel. ನಾವಿವತ್ತು ದಾನ್ವಿಗೆ 1.5 ವರ್ಷದ ಇಂಜೆಕ್ಷನ್ ಹಾಕ್ಸ್ಬೇಕಂತೇಳಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾಯಿದ್ದೀವಿ. ನಾನು ದಾನ್ವಿ ಹಂಗೆ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ ಅಂತಲೂ ಅನಿಸಿತ್ತು ಇವತ್ತು ಗುರುವಾರ ಅಂತ. ಅದಕ್ಕೋಸ್ಕರ ಎಲ್ಲ ನಾವು ಫ್ರೆಶ್ ಅಪ್ ಆಗಿ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿ ತಾಯಿ ಕಳ್ಳು ತೊಗೊಂಡು ನಮ್ಮ ಮನೆಯವ್ರು ಗಾಡಿ ಸ್ಟಾರ್ಟ್ ಮಾಡ್ತಾಯಿದ್ರು, ನಾನು ಹಿಂದೆ ಕೂತಿದ್ದೆ. ಹಾಸ್ಪಿಟಲ್ ಫೈನಲಿ ರೀಚ್ ಆದ್ವಿ. ಆಮೇಲೆ ನಾವು ಇಂಜೆಕ್ಷನ್ ಹಾಕ್ಸೋಕ್ಕೂ ಮುಂಚೆ ಒಂದು 2 ಬೇಬೀಸ್ ಇತ್ತು. ತುಂಬ ಜನ ಹಾಕ್ಸ್ಕೊಂಡು ಹಾಕ್ಸ್ಕೊಂಡು ಹೋಗ್ತಾಯಿದ್ರು. ಯಾಕೆಂದರೆ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಗುರುವಾರನೇ ಇಂಜೆಕ್ಷನ್ ಹಾಕೋದ್ರಿಂದ ತುಂಬ ಜನ ಅಂದರೆ ಹಾಕ್ಸ್ಕೊಂಡಾಗಲಿ ಸ್ವಲ್ಪ ಜನ ಹೋಗಿದ್ರು, ಸ್ವಲ್ಪ ಜನ ಈಚೆ ಎಲ್ಲ ಮಕ್ಕಳನ್ನ ಸುಧಾರ್ತಿದ್ರು. ನನ್ನ ಮಗಳಿಗೆ ಹಾಗೆ ಡೌಟ್ ಬಂದಿತ್ತೇನೋ ಒಂಥರ, ಮಗು ಎಲ್ಲ ಅಳ್ತಿದ್ರೆ ಅವಳು ಬೇಜಾರು ಮಾಡ್ಕೋತಾಯಿಲ್ಲ. ನನಗೊಂಥರ ಪಾಪ ಅನಿಸಿತ್ತು, ಹಿಂಗೆ ಚುಚ್ತಾರಲ್ಲ ಎಷ್ಟು ಅಳ್ತಾಳೋ ಏನೋ ಅಂತ. ಮತ್ತು ಅಲ್ಲೆಲ್ಲ ಆಟ ಆಡೋದು ನೋಡಿನೂ ಖುಷಿ ಆಗ್ತಿತ್ತು, ಅಯ್ಯೋ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ, ಇನ್ನೂ ಅಳ್ತಾಳಲ್ಲ ಅಂತ. ಒಂಥರ ಭಯನೂ ಆಗ್ತಿತ್ತು, ಒಂಥರ ಏನೋ ಒಂಥರ. ನಾನು ಇದುವರೆಗೂ ಅವಳಿಗೆ ಇಂಜೆಕ್ಷನ್ ಮಾಡಿಸೋದು ನೋಡೇ ಇಲ್ಲ. ಯಾಕೆಂದರೆ ಫಸ್ಟ್ ಟೈಮ್ ನಮ್ಮ ಅಕ್ಕ ಎತ್ಕೊಂಡೋಗಿ ಮಾಡಿಸ್ಕೊಂಡಿದ್ಲು, ಸೆಕೆಂಡ್ ಟೈಮ್ ನನ್ನ ತಂಗಿ, ಆಮೇಲೆ 9 ತಿಂಗಳದು ಎಲ್ಲ 2.5 ತಿಂಗಳದು 3.5 ತಿಂಗಳದೆಲ್ಲ ನನ್ನ ತಂಗಿ. ಅದಾದಮೇಲೆ ಅಮ್ಮ ಹಾಕ್ಸ್ಕೊಬಂದಿದ್ರು ಇಲ್ಲಿ 9 ತಿಂಗಳದು. ಈಗ ಫೈನಲ್ ನಾನು ಲಾಸ್ಟ್ 1.5 ವರ್ಷದಕ್ಕೆ ಹೋಗಿದ್ದು. ಏಕೆಂದರೆ ನನಗೆ ಮಗುನ ಎತ್ಕೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಹೋಗಿಲ್ಲ. ಆಮೇಲೆ ಯಾರು ತಪ್ಪಾಗಿ ತಿಳ್ಕೊಬಾರ್ದು, ಅದಕ್ಕೋಸ್ಕರ. ಈಗಂದರೆ ಅವಳು ಮುಂದೆ ಕೂತ್ಕೋತಾಳೆ ಗಾಡೀಲಿ, ಅದಕ್ಕೋಸ್ಕರ ನಾನೇ ಈ ಸಲ ಬಂದೆ. ಹಾಗೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ. ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ತಾಯಿದ್ಲು. ಅವ್ರು ಹೇಳಿದ್ರು ಇನ್ನೊಂದು ಬೇಬಿ ಇದೆ ವೆಯ್ಟ್ ಮಾಡಿ ಅಂತ. ಅವರು ತಾಯಿ ಕಾರ್ಡೆಲ್ಲ ಫಿಲ್ ಮಾಡಿ ಮಗುಗೆಲ್ಲ ಅಂದರೆ ಆ ತಾಯಿಗೆಲ್ಲ ಇಂಟ್ರಡಕ್ಷನ್ ಕೊಡಬೇಕಲ್ಲ, ಈ ಥರ ಔಷಧಿ ಹಾಕಿ ತಣ್ಣೀರು ಬಟ್ಟೆ ಮಾಡಾಕಿ ಅಂತೆಲ್ಲ ಹೇಳ್ತಾಯಿದ್ರು. ನಾವಷ್ಟರಲ್ಲಿ ಅಲ್ಲಿ ಆಟ ಆಡಲಿ ಅಂತ ಎಲ್ಲ ಬಿಟ್ಟಿದ್ದೀವಿ. ಅವಳು ಒಂದೊಂದೇ ಆ ಲೇಬಲ್ ಹತ್ರ ಹೋಗೋದು, ಅದು ಎಳೆಯೋದು, ಆಮೇಲೆ ನನ್ನ ರೂಮ್ ಒಳಗೆ ಬೇರೆ ಹೊರ್ಟೋಗಿದ್ಲು ಹಂಗೆ. ಆಮೇಲೆ ಇಲ್ಲಿ ಎಲ್ಲಿ ಹತ್ರ ಬಂದು ನೈಸ್ ಮಾಡ್ಕೊಂಡು ನಾನು ನೋಡಲ್ಲ ಅಂತೇಳಿ ಅವಳು ಆ ಕಡೆ ತಿರ್ಕೊಂಡು ನನಗೆ ಕಾಣಿಸಲ್ವ, ಅಯ್ಯೋ ಆ ಕಡೆ ತಿರ್ಕೊಂಡು ಅವಳಿಗೆ ಕಾಣಿಸಲ್ಲ ಅಂತ ನನಗೂ ಕಾಣಿಸಲ್ಲ ಅಂದ್ಕೊಂಬಿಟ್ಟಿದ್ದಾಳೆ. ಆ ಥರ ಮಾಡೋಕ್ಕೆ ಟ್ರೈ ಮಾಡ್ತಿದ್ಲು. ನಾನು ಎಷ್ಟು ಆಮೇಲೆ ಕಳಿಸ್ದೆ, ಆಮೇಲೆ ಹೋಗಿ ಬಾಯ್ ಮಾಡ್ಬಿಟ್ಟು ಹೋಗೋದು, ಆ ಥರ ಎಲ್ಲ ಮಾಡ್ತಾಯಿದ್ಲು. ನನಗೆ ಒಳಗೊಳಗೇ ಭಯ ಆಗ್ತಿದೆ, ಅಯ್ಯೋ ಒಂದು ಸ್ವಲ್ಪ ಹೊತ್ತು ಚುಚ್ಚಿಬಿಟ್ರೆ ಎಷ್ಟು ಅಳ್ತಾಳೋ ಅಂತ. ನಾನು ಫಸ್ಟ್ ಅವ್ರ ಅಪ್ಪಂಗೆ ಹೇಳ್ಬಿಟ್ಟಿದ್ದೆ, ಅಂದರೆ ಫುಲ್ಲು ಫೋರ್ಸ್ಫುಲ್ಲಿ ಔಷಧಿ ಹಾಕ್ಬೇಕಾದ್ರೂ ಅಷ್ಟೇ ಎಷ್ಟು ಒದ್ದಾಡ್ತಾಳೆ ಅಂತ, ಔಷಧಿನೂ ಕುಡಿಯೋಲ್ಲ ಅವಳು, ಅವಳಿಗೆ ಔಷಧಿ ಕೂಡ ಇಷ್ಟ ಆಗಲ್ಲ.
ಅದೆಲ್ಲ ನೋಡಿದ್ದೀನಲ್ವ, ಅದಕ್ಕೋಸ್ಕರ ಅವ್ರ ಅಪ್ಪಂಗೆ ಹೇಳಿದ್ದೆ ಮೊದಲೇ, ನಾನು ಚುಚ್ಚೋದು ನಂಗೆ ನೋಡೋಕ್ಕಾಗಲ್ಲ, ಅದಕ್ಕೋಸ್ಕರ. ಆಮೇಲೆ ಹೋದರು, ತಾಯಿ ಕಾರ್ಡೆಲ್ಲ ಬರಿತಾಯಿದ್ರು. ಆಮೇಲೆ ಇನ್ನೊಂದು ವಿಷಯ ಆಯಿತು, ಅವಳಿಗೆ ಹೋದ ವಾರ ಎಲ್ಲ ಕೆಮ್ಮು ನೆಗಡಿ ಇತ್ತಲ್ವ, ಅದಕ್ಕೋಸ್ಕರ ಅವ್ರು ಹೇಳಿದ್ರು ಔಷಧಿ ಹಾಕೋದು ಒಂದು 10 ದಿನನಾದರೂ ಆಗಿರಬೇಕು ಬಿಟ್ಟು, ಇಲ್ಲಾಂದರೆ ಅದು ಬ್ಯಾಕ್ಟೀರಿಯಾ ಇರುತ್ತಲ್ವ ಒಳಗಡೆ, ಪ್ರಾಬ್ಲಮ್ ಆಗಿಬಿಡುತ್ತೆ, ಯಾವುದಕ್ಕೂ ನೀವು ಒಂದ್ಸಲ ಡಾಕ್ಟ್ರನ್ನ ಕೇಳ್ಕೊಂಬನ್ನಿ ಅಂತ ಹೇಳಿದರು. ಆಮೇಲೆ ನಮ್ಮ ಮನೆಯವರು ಎತ್ಕೊಂಡೋಗಿ ಕೇಳಿದ್ರು ಡಾಕ್ಟರ್ನ. ಅವರು ಔಟ್ಬಿಟ್ಟೆಲ್ಲ ಚೆಕ್ ಮಾಡಿಬಿಟ್ಟು ಹೇಳಿದ್ರು ಕೆಮ್ಮು ನೆಗಡಿ ಇಲ್ಲ ಅಲ್ವಾ ಅಂತ ಹೇಳಿ. ಅದಕ್ಕೆ ಇಲ್ಲ ಅಂತ ಹೇಳಿದ್ವಿ. ಸ್ವಲ್ಪನೂ ಇರಲಿಲ್ಲ. ನನಗೂ ಗೊತ್ತಿತ್ತು, ನನ್ನ ತಂಗಿ ಮತ್ತು ಅವರೆಲ್ಲ ಹಾಕ್ಸಿದ್ರಲ್ವ, ಅದಕ್ಕೋಸ್ಕರ ಗೊತ್ತಿತ್ತು ಕೆಮ್ಮು ನೆಗಡಿ ಜ್ವರ ಎಲ್ಲ ಇದ್ದರೆ ಇಂಜೆಕ್ಷನ್ ಹಾಕಲ್ಲ, ತಡ್ಕೊಳಕ್ಕಾಗಲ್ಲ ಮಕ್ಳ ಕೈಲಿ ಅಂತ ಹೇಳಿ. ಆಮೇಲೆ ಎರಡು ಥರ ಏನೋ ಡ್ರಾಪ್, ಎರಡು ಥರ ಅಲ್ಲ, ಒಂಥರ ಬೇರೆ ಡ್ರಾಪ್ಸ್ ಹಾಕಿದ್ರು. ಆಮೇಲೆ ಒಂದು ಪೋಲಿಯೋ ಹಾಕಿದ್ರು. ಯಾಕೆಂದರೆ ಈ ಸಲ ಪೋಲಿಯೋ ಹಾಕಿರಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಇಂಜೆಕ್ಷನ್ ಹಾಕ್ಬೇಕಾದ್ರೇ ಹಾಕಿದ್ರು. ಯಾಕೆ ಇಷ್ಟು ಲೇಟು ಅಂತ ಕೇಳಿದ್ದಕ್ಕೆ ಅದು ಖಾಲಿ ಆಗಿತ್ತು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವಾಗ ಹಾಕ್ತಿದ್ದೀವಿ ಅಂತಲೂ ಹೇಳಿದ್ರು. ಅವ್ರು ಹೇಳಿದ್ರು ಫಸ್ಟ್ ಕೈ ಕೊಡ್ತೀವಿ ಗಟ್ಟಿಗೆ ಇಟ್ಕೊಳ್ಳಿ ಅಂತ. ಅವಳಿಗೇನೋ ಡೌಟು, ಪಾಪ ಚುಚ್ಬಿಡ್ತಾರೆ ಅಂತೆಲ್ಲ. ಅವಳು ಅದಕ್ಕೆ ಗೊತ್ತಿಲ್ಲ ಇನ್ನೂ, ಫಸ್ಟ್ ಟೈಮ್ ಚುಚ್ಚಿದ್ರಲ್ವ ಅವಾಗ ಪಾಪ ಔಷಧಿ ಕುಡಿಯೋಕ್ಕೆ ಅವಳು ಅಷ್ಟು ಹಠ ಮಾಡ್ತಿದ್ಲು. ನಾನು ಅಲ್ಲೇ ಅವ್ರಿಗೆ ಗೊತ್ತಾಯ್ತೋ ಇಲ್ಲೋ ಗೊತ್ತಿಲ್ಲ ನಾನು ವೀಡಿಯೋ ಮಾಡ್ತಿರೋದು, ಅಲ್ಲೇ ನಿಂತ್ಕೊಂಡು ನೀರು ಹಿಡ್ಕೋಬೇಕು ಅಂತ ಹೇಳ್ತಿದ್ರು, ತಾಯಿ ಹಿಡ್ಕೋಬೇಕು ಅಂತ. ಇಲ್ಲ ನನ್ನ ಕೈಲಾಗಲ್ಲ, ಅವರೇ ಹಿಡ್ಕೋತಾರೆ ಅಂತ. ಅವ್ರು ಹೇಳಿದ್ರು ಕೈನ ಸ್ಟ್ರೈಟ್ ಮಾಡಿ ಗಟ್ಟಿ ಹಿಡ್ಕೊಳ್ಳಿ, ಅಳ್ಳಾಡಬಾರ್ದು ಅಂತ. ಯಾಕೆಂದರೆ ಅದು ಮಕ್ಳ ಸ್ಕಿನ್ ತುಂಬ ಸೂಕ್ಷ್ಮವಾಗಿರ್ತಲ್ವ, ಅದಕ್ಕೋಸ್ಕರ. ಚುಚ್ತಿದೆ ನನಗೆ ವೀಡಿಯೋದಲ್ಲಿ ನೋಡೋದಕ್ಕೆ ಒಂಥರ ಆಗ್ತಿದೆ ಪಾಪ, ಬ್ಲಡ್ಡೇ ಬಂದುಬಿಡ್ತು. ಒಂಥರ ಹಿಂಸೆ ಅನಿಸ್ತಪ್ಪ, ಯಾಕೆ ಈ ಥರ ಎಲ್ಲ ಯಾಕೆ ಅನಿಸುತ್ತೆ. ಅದು ಅವ್ರ ಒಳ್ಳೇದಕ್ಕೋಸ್ಕರನೇ, ಆದರೆ ನಮಗೆಷ್ಟು ಒಂಥರ ಬೇಜಾರಾಗುತ್ತೆ ಅಂದ್ರೆ ನೋಡೋಕ್ಕೆ ಬೇಜಾರಾಗುತ್ತೆ. ಅದಾದಮೇಲೆ ಕಾಲು ಹಿಡ್ಕೊ ಅಂತ ಹೇಳಿದ್ರು. ಕಾಲು ಕೊಡಬೇಕಾದ್ರೆ ಸೂಜಿನೇ ಕಿತ್ತಾಕೋ ಥರ ನೋಡ್ತಾ ಇದ್ದಾಳೆ. ಎಲ್ಲರಿಗೂ ಭಯ ಆಗುತ್ತೆ, ಆದರೆ ಅವಳು ಸೂಜಿನೇ ನೋಡ್ತಾಯಿದ್ಲು. ಅದೆಲ್ಲ ಆದಮೇಲೆ ಇನ್ನೊಂದು ಕಾಲಿಗೂ ಕೊಟ್ಟರು. ಅದು ಆಂಟಿ ಅಡ್ಡ ಬಂದರು ಅಂತ ವೀಡಿಯೋ ಮಾಡೋದಕ್ಕಾಗಿಲ್ಲ. ಅದಾದಮೇಲೆ ನಾನು ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ದೆ, ಯಾಕೋ ಬೇಜಾರಾಗೋಯಿತು. ಅದಾದಮೇಲೆ ಅವರಪ್ಪ ಈಚೆಗಡೆ ಸುಧಾರಿಸ್ತಾಯಿದ್ರು. ಅಲ್ಲೆಲ್ಲ ಕರ್ಕೊಂಡೋಗಿ ಅಳ್ತಾನೆ ಇದ್ಲು ಪಾಪ. ಅದಕ್ಕೋಸ್ಕರ ನನ್ನ ಹತ್ರ ಬಾರೆ ಅಂದರೂ ಬರ್ತಾಯಿಲ್ಲ. ಅವರಪ್ಪ ತಾನೇ ಚುಚ್ಚಿದ್ದು, ಆದರೆ ನನ್ನ ಹತ್ರಕ್ಕೆ ಬರ್ತಿಲ್ಲ. ಅದಕ್ಕೆ ಅವರಪ್ಪ ಹೇಳಿದ್ರು ನೀನೇ ತಾನೇ ಕರ್ಕೊಂಡಿದ್ದು ಅಂತ. ಅದಾದಮೇಲೆ ಇವತ್ತು ಗುರುವಾರ ಅಂತ ಹೇಳಿ ನಾವು ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡಿದ್ವಲ್ಲ, ಅದೇ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲೇ ನಾವು ಇಂಜೆಕ್ಷನ್ ಹಾಕ್ಸಿದ್ದು ಸುಗ್ನಳ್ಳಿ ಅಂತ, ಆದರೆ ಇದ್ದಿದ್ದು ರಾಮನಗರದಲ್ಲಿ. ನಾವು ಇಲ್ಲಿಂದ ನಮ್ಮ ಮನೆಯಿಂದ 15 ಕಿಲೋಮೀಟ್ರ್ ಏನೋ ಇದೆ ರಾಮನಗರ. ಆದರೂ ನಾವು ಅಂದರೆ ಅವಳಿಗೆ ಆಗ್ತಾನೆ ಇಂಜೆಕ್ಷನ್ ಕೊಟ್ಟಿದ್ದು. ಅವರು ಕೇಳಿದ್ರು ಮನೇಲಿ ಹೋಗ್ಬಿಡೋಣ ಮನೆಗೆ ಅಂತ. ಏನಿಲ್ಲ, ಚೆನ್ನಾಗಿದ್ದಾಳಲ್ವ ಬಾ ಅಂತ ಕರ್ಕೊಂಡೋದ್ವಿ. ಅವಳು ಆ್ಯಕ್ಟಿವಾಗೇ ಇದ್ಲು. ಅಲ್ಲಿ ಔಷಧಿ ಹಾಕಿರ್ತಾರೆ ಜ್ವರ ಬರದೇ ಇರೋ ಥರ, ಫಸ್ಟ್ ಅವರೇ ಔಷಧಿ ಹಾಕಿರ್ತಾರಲ್ವ, ಅದಕ್ಕೋಸ್ಕರ. ನೋಡಿ ಎಲ್ಲರೂ ಕೈ ಮುಕ್ಕೊಳ್ಳೋರಾದರೆ ಕೈ ಮುಕ್ಕೊಳ್ಳಿ, ಯಾಕೆಂದರೆ ದೇವ್ರು ಎಲ್ಲಿಂದ ತೊಗೊಂಡ್ರು ದೇವರೇ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ. ಅದಾದಮೇಲೆ ನನ್ನ ಹತ್ರ ಕೂತ್ಕೊಂಡಿದ್ಲು, ಅವ್ರ ಅಪ್ಪನೂ ಬಂದು ಕೂತ್ಕೊಂಡ್ರು. ತುಳಸಿ ಅಂದರೆ ತುಂಬ ಇಷ್ಟ ನನ್ನ ಮಗಳಿಗೆ. ಅಲ್ಲೂ ಅಷ್ಟೇ ದೇವ್ರದ್ದು ತುಳಸಿ ಕೊಟ್ಟಿದ್ರಲ್ವ, ಆ ತುಳಸಿ ತಿಂತಾ ಕೂತಿದ್ಲು. ನಾನು ಕೈ ಮುಗಿ ಅಂತ ಹೇಳಿದೆ. ಅದೆಷ್ಟು ಚೆನ್ನಾಗಿ ತುಳಸಿನ ಇಟ್ಕೊಳ್ಳ ಬಿಡ್ಲ ಕೈ ಮುಗಿಯೋಕ್ಕೆ ಅಂತ ಯೋಚನೆ ಮಾಡ್ತಾಯಿದ್ಲು. ಆಮೇಲೆ ವಿಡಿಯೋ ಮಾಡಬೇಕಿಂತ ಮುಂಚೆನೂ ಅಷ್ಟೇ ನೋಡಿ ಕೈ ಮುಗಿತಾ ಇದ್ದಾಳೆ ತುಳಸಿ ಇಟ್ಕೊಂಡೇನೆ. ಅದೆಷ್ಟು ಎಷ್ಟೊತ್ತು ಇಟ್ಕೊಂಡಿದ್ಲು ಅಂತ ಹೇಳ್ತೀನಿ ತುಳಸಿನ. ಅದಾದಮೇಲೆ ನನಗಂತೂ ಒಂಥರ ಸಮಾಧಾನ ಆಯಿತು. ರಾಘವಪ್ಪನ ನೋಡ್ಕೊಂಡು ಫೈನಲಿ ಒಂಥರ ಮನ್ಸಿಗೆ ಸಮಾಧಾನ ಆಯಿತು. ಅದಾದಮೇಲೆ ನನ್ನ ಮಗಳು ಅಲ್ಲೇನೋ ಸ್ವಲ್ಪ ಆ್ಯಕ್ಟಿವಾಗಿ ಓಡಾಡ್ತಾಯಿದ್ಲು. ಹೆಂಗೋ ಸದ್ಯ ಅದು ಅಂದರೆ ತುಂಬ ಜ್ವರ ಬರುತ್ತೆ ಅಂತ ಹೇಳಿ ಅಲ್ಲೇ ಸಿರಪ್ ಕೊಟ್ಟಿದ್ದರು. ನಾನು ಮೂರು ಅಂದರೆ ನಾವು 12 ಗಂಟೆಲಿ ಅಲ್ಲಿ ಹಾಕ್ಸಿದ್ದು. 12 ಗಂಟೆಲಿ ಹಾಕ್ಸಿದ್ಮೇಲೆ 3 ಗಂಟೆಗೆ ಹೋಗಿ ಸಿರಪ್ ಹಾಕಿ ಅಂತಲೂ ಹೇಳಿದರು. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾಳೆ. ತುಳಸಿ ಅಂತೂ ಬಿಡೋದೇ ಇಲ್ಲ ಅವಳು. ತುಳಸಿ ಅಂದರೆ ಅಷ್ಟು ಫೇವ್ರೇಟ್ ಅವಳಿಗೆ. ಅದಾದಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ಕೂತಿದ್ವಿ. ಮನ್ಸಿಗೆ ಸಮಾಧಾನ ಆದಮೇಲೆ ಹೋಗೋಣ ಅಂತ ಅಂದರು ಮನೇಲಿ. ನನ್ನ ಮಗಳೂ ಕೂತ್ಕೊಂಡು ದೇವ್ರನ್ನೇ ನೋಡ್ತಿದ್ದಾಳೆ. ಒಂಥರ ಖುಷಿ ಆಯಿತು. ಹೆಂಗೋ ಹಾಕಿದ ತಕ್ಷಣ ಜ್ವರ ಬಂದುಬಿಡುತ್ತೇನೋ ಅಂದ್ಕೊಂಡ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ಅಂದರೆ ಸ್ವಲ್ಪ ಹೊತ್ತು ಬರಲಿಲ್ಲ. ಅದಾದಮೇಲೆ ಸ್ವಲ್ಪ ಕಿರಿಕಿರಿ ಮಾಡ್ಕೋತಾ ಇದ್ಲು. ಅದಾದಮೇಲೆ ನಾವು ಅಂದರೆ ಬೆಳಗಿಂದ ಉಪವಾಸ ಇದ್ವಿ ಇವತ್ತು. ಅದಕ್ಕೋಸ್ಕರ ಏನಾದ್ರು ತಿಂದ್ಬಿಟ್ಟು ಹೋಗೋಣ, ಅಲ್ಲಿ ತೀರ್ಥ ಹೊತ್ತು ಕುಡಿದ್ಮೇಲೆ ಏನಾದ್ರು ತಿಂದ್ಬಿಟ್ಟು ಹೋಗೋಣ ಅಂತೇಳಿ ನೂಡಲ್ಸ್ ಮತ್ತು ಗೋಬಿ ತೊಗೊಂಡಿದ್ವಿ. ಚೆನ್ನಾಗಿತ್ತು. ಅಂದರೆ ನಾವು ರಾಮನಗರ ಬಿಟ್ಟು ನಮ್ಮ ಮನೆಗೆ ಬರ್ತೀವಲ್ಲ, ಆ ಸೈಡಲ್ಲಿದೆ ಇದು ಶಾಪು, ಅಂದರೆ ಪಾನಿಪುರಿದು. ನನ್ನ ಮಗಳಿಗೆ ಒಂದು ಪೂರಿ ಕೊಟ್ಟಿದ್ದರು, ಅದನ್ನ ತಿಂದ್ಕೊಂಡು ಕೂತಿದ್ಲು. ಆ್ಯಕ್ಚುಲಿ ಅವಳ ಕೈಲಿ ಇನ್ನೂ ತುಳಸಿ ಇತ್ತು. ಅದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಅವಳಿಗೆ ಸ್ವಲ್ಪ ಊಟ ತಿನ್ನಿಸಿ ಮಲಗಿಸಿ 6 o'clock ಆಗಿಬಿಟ್ಟಿತ್ತು. ಅಷ್ಟೊತ್ತು ತನಕ ಮಲಗಿದ್ಲು. ಅದಾದಮೇಲೆ ಹಾಲು ಕೊಡಲಿಲ್ಲ, ಯಾಕೆಂದರೆ 6 o'clock ಆಗಿಬಿಟ್ಟಿತ್ತಲ್ಲ, ಸಂಜೆ ಊಟ ತಿನ್ನಲ್ಲ ಅಂತೇಳಿ ಹಣ್ಣೆ ತಿನ್ನಿಸ್ತಿದ್ದೆ. ಅಷ್ಟರಲ್ಲಿ ನಮ್ಮ ನಾಯಿಗಳನ್ನ ಎಲ್ಲರೂ ಬೊಗಳ್ತಿದ್ದೋ ಅಂತೇಳಿ ಬಿಟ್ಬಿಟ್ಟಿದ್ರು. ಅವಕ್ಕೂ ಅವಳು ಏನೇ ತಿಂದರೂ ಅವು ತಿನ್ನಬೇಕು, ಅದಕ್ಕೋಸ್ಕರ ಅವಕ್ಕೆಲ್ಲ ಸಿಪ್ಪೆ ಹಾಕ್ತಿದ್ದೆ. ಅದಾದಮೇಲೆ ಅವಳಿಗೆ ಖುಷಿನೋ ಖುಷಿ ಅವಕ್ಕೆ ಹಾಕೋದು. ಇಲ್ಲ ತಿನ್ನಲೇ ಇಲ್ಲ. ಫಸ್ಟು ಒಂದು ಎಳ್ಳು ತೊಳೆ ಬಿಡಿಸ್ಬಿಟ್ಟು ಕೊಟ್ಟೆ, ತಿನ್ನಲಿಲ್ಲ. ಆಮೇಲೆ ನಾಯಿಗೆ ಹಾಕ್ತಾ ಹಾಕ್ತಾ ತಿಂದಿದ್ದಕ್ಕೆ ನೋಡು ಬಾಬಾ ತಿನ್ಕೊಂಬಿಡುತ್ತೆ ತಿನ್ನು ಅಂತ ಹೇಳಿ ತಿನ್ನಿಸಿದ್ದು. ಅಂದರೆ ಪಾಪ ಆಗಾಗಲೇ ಅವಳಿಗೆ ಮೈಯೆಲ್ಲ ಒಂಥರ ಆಗ್ತಿತ್ತೇನೋ, ಅದಕ್ಕೋಸ್ಕರ ಅವಳು ನೀರು ಕೂಡ ಕುಡಿಲಿಲ್ಲ. ಎದ್ದ ತಕ್ಷಣ ನೀರು ಕುಡಿಸಿದ್ರೆ ಆ ಅಂತ ಹೇಳ್ಕೊಂಡು ಕುಡಿತಿದ್ಲು, ಅದನ್ನು ಕುಡಿಲಿಲ್ಲ ಯಾಕೋ. ಅದಕ್ಕೋಸ್ಕರ ಹಣ್ಣು ತಿನ್ಸೋಣ, ಹಾಲು ಕಾಯಿಸೋಣ ಅಂತಲೇ ಹೋದೆ, ಯಾಕೋ ಆಮೇಲೆ ಬೇಡ ಅನಿಸ್ತು. ಆಮೇಲೆ ವಾಪಸ್ ಹಣ್ಣು ತೊಗೊಂಡು ಬಂದುಬಿಟ್ಟೆ ನಾನು. ಆಮೇಲೆ ಅವರಪ್ಪ ಬಂದು ಆದಮೇಲೆ ಅವರಪ್ಪ ಲಾಸ್ಟಲ್ಲಿ ಹೇಳ್ತವಳೆ ತಿನ್ನಲೇ ಇಲ್ಲ ಅವಳು. ಆಮೇಲೆ ನಾಯಿಗೆ ಹಾಕಿದೆ. ಆಮೇಲೆ ಸೊಪ್ಪು ತಂದು ಪರಿಚಯದವರು ಸೊಪ್ಪು ತಂದು ಇಲ್ಲೇ ಚೇರ್ ಮೇಲೆ ಹಾಕ್ಬಿಟ್ಟು ಹೊರ್ಟೋಗಿದ್ರು. ನಾನು ಬಂದು ನೋಡಿದೆ, ಯಾರು ಇಲ್ಲಿ ಚೇರ್ ಮೇಲೆ ಇಟ್ಬಿಟ್ಟು ಹೊರ್ಟೋಗಿದ್ದಾರಲ್ಲ, ಹೇಳಲೇ ಇಲ್ಲ ಅಂತ. 6 ಗಂಟೆ ಬೇರೆ ಆಗ್ಬಿಡುತ್ತಲ್ವ, ಸೊ ಅಷ್ಟು ಟೈಮ್ ಆಗಿಬಿಡುತ್ತು. ಇದರಲ್ಲಿ ನಾನು ಉಪ್ಸಾರು ಮಾಡಿದ್ದೆ, ಚೆನ್ನಾಗಿತ್ತು. ಕಾಯಿ ತುರಿ ಎಲ್ಲ ಹಾಕಿ ಪಲ್ಯ ಮಾಡಿದ್ದೆ, ಚೆನ್ನಾಗಿತ್ತು. ಅದಾದಮೇಲೆ ನನ್ನ ಮಗಳು ಸ್ವಲ್ಪ ನಾಯಿ ಜೊತೆ ಆಟ ಆಡಿದ್ಲು. ಅವಕ್ಕೆ ಸ್ವಲ್ಪ ಏನಾದರೂ ತಿನ್ನೋಕೆ ಅಂತ ಹೇಳಿದೆ. ಅವು ಕರೆಕ್ಟಾಗಿ ಅರ್ಥ ಆಗ್ಬಿಡುತ್ತೆ ನಾವು ಹೇಳೋದು. ಬಾಗಿಲಲ್ಲೇ ನಿಂತ್ಕೊಟ್ಟು ಅದರಲ್ಲೂ ಇವಳು ಬಾ ಬಾ ಅಂತ ಆಟ ಆಡಿಸ್ತಾಯಿದ್ಲು. ಅದನ್ನು ಏನು ಮಾಡ್ತಾಳೆ ಅಂದರೆ ಇಟ್ಕೊಂಡು ಹಿಂಗೆ ಬಾಲ ಇಟ್ಕೊಬಿಟ್ರೆ ಅವಕ್ಕೆ ಸಿಟ್ಟು ಜಾಸ್ತಿ. ಒಂದೊಂದು ಸಲ ಬಾಯಿ ಹಾಕ್ಬಿಡೋಕ್ಕೆ ಬಂದುಬಿಡ್ತವೆ, ಅದು ಬೇರೆ ಭಯ ನನಗೆ. ಅದಕ್ಕೋಸ್ಕರ ನಾಯಿ ಹತ್ರ ಬಿಡೋಕ್ಕೆ ಅದು ಒಳಗಡೆಗೆ ಹೋಗ್ತಿದೆ, ಅವ್ರ ಪಾತ್ರೆ ಸೌಂಡ್ ಮಾಡ್ತಿದ್ರೆ ಅಷ್ಟು ಆ ಥರ ಹಿಂಗೆ ಗಬ ಗಬ ಅಂತ ತಿಂದ್ಬಿಡ್ತವೆ. ಇವ್ರ ಅಪ್ಪಂಗೆ ಹಂಗೆ ಏನಾದ್ರು ತಿನ್ಬೇಕಾದ್ರೆ ಇವಳು ಎತ್ಕೊಳಕ್ಕೆ ಹೋದಾಗ ಬಾಯಿ ಹಾಕ್ಬಿಟ್ರೆ ಅಂತ ಬೇರೆ ಹೇಳ್ತಾಯಿದ್ರು. ಅಂದರೆ ಇವಳಿಗೆ ನಾಯಿ ಅಂದ್ರೇ ಇಲ್ಲಿ ಅವಳು ನಾಯಿ ಫ್ರೆಂಡ್ಸು ಜಾಸ್ತಿ. ಆ ನಾಯಿಗೊಂಬೆನೂ ಹಂಗೆ ಇಟ್ಕೊಂಡು ಇದು ಮಾಡ್ತಾಳೆ. ಇನ್ನು ಯಾವ ಗೊಂಬೆನೂ ಅಷ್ಟು ಇಷ್ಟಪಡಲ್ಲ, ನಾಯಿಗೊಂಬೆನೇ ಇಷ್ಟಪಡೋದು. ಮತ್ತು ಇವೇ ಅವಳಿಗೆ ಫ್ರೆಂಡ್ಸು. ಅದಕ್ಕೋಸ್ಕರ ಅವಳು ಚುಚ್ಚಿರೋದು ನೋವಿಲ್ಲ ನೋಡಿ ಅವಳಿಗೆ, ಹಂಗೆ ಆಟಾಡ್ತಿರೋದು. ಆಮೇಲೆ ಆಮೇಲೆ ರಾಗ ತೆಗಿಯೋದು ಅವಿಲ್ಲ ಅಂದಾಗ. ನಾನು ಸೊಪ್ಪು ಸೋಸ್ತಾ ಅಲ್ಲೇ ಕೂತಿದ್ದೆ. ಅಂದರೆ ಅದು ಸೀಗೆ ಸೊಪ್ಪಂತ ಕೆಲವೊಬ್ಬೊಬ್ಬರು ಕೇಳಿರ್ತೀರ, ಕೆಲವೊಬ್ಬೊಬ್ಬರು ಕೇಳಿರಲ್ಲ. ಅಲ್ಲಿ ಹೆಂಗೆ ಇಟ್ಕೋತಾಳೆ ಅದನ್ನು ಹಾಕೊಂಡು ಬಗ್ಸೇ ಬಿಡ್ತಾಳೆ. ಅವಾಗಿರೋದು ಸೋಯಿಸ್ಕೊಂಡಿದ್ದಾಳೆ. ಬೇರೆ ಇದ್ರಷ್ಟೊಳಗೆ ಎಷ್ಟು ಅಂದರೆ ಅವಕ್ಕೂ ಗೊತ್ತಾಗುತ್ತೆ ಅನಿಸುತ್ತೆ ಮಕ್ಕಳಂತ. ಅದಾದಮೇಲೆ ಬಂದಳು. ನಾನು ಸೊಪ್ಪು ಸೋಸೋಷ್ಟ್ರಲ್ಲಿ ನಿಜ ಎಷ್ಟು ಟೈಮ್ ಆಗಿಬಿಡ್ತು ಅಂತ. ಆಮೇಲೆ ದಪ್ಪ ಥರ ಅದರಲ್ಲೇನು ಇರಲ್ಲ, ಬಟ್ ಹೂವು ಇರುತ್ತೆ, ಮುಳ್ಳಿರುತ್ತೆ. ಮತ್ತು ಮುಳ್ಳಿರುತ್ತೆ, ಮುಳ್ಳು ಮತ್ತು ಬೇಯಿಸ್ದಾಗ ಏನಾಗ್ಬಿಡುತ್ತೆ ಅಂದರೆ ಅದು ಸಾಫ್ಟ್ ಆಗಿಬಿಡುತ್ತೆ, ಮುಳ್ಳೇನು ಇದು ಮಾಡಲ್ಲ. ಅಂದರೆ ಒಂಥರ ಕಾಯಿ ಕಾಯಿ ಥರ ಇತ್ತು, ಅದನ್ನು ಸ್ವಲ್ಪ ತೆಗಿಯೋಷ್ಟ್ರಲ್ಲಿ ಲೇಟಾಯಿತು. ಅಲ್ಲಿ ತನಕ ನನ್ನ ಮಗಳು ನಾಯಿಗಳ ಜೊತೆ ಆಡಿದ್ದೇ ಆಡಿದ್ದು. ನಮ್ಮ ಮನೆಯವರು ಏನು ಮಾಡ್ತಿದ್ರು ಅಂತಲೇ ಗೊತ್ತಾಗಲಿಲ್ಲ, ಬರಲೇ ಇಲ್ಲ ಸ್ವಲ್ಪ ಹೊತ್ತು. ಅವಕ್ಕಂತೂ ಏನು ಕೊಡ್ತಾರೋ ಅಂತ ಕ್ಯೂರಿಯಾಸಿಟಿಯಿಂದ ಓಡಾಡ್ತಾನೆ ಇದ್ವು. ನಾನು ನೋಡಿದೆ ನೋಡಿದೆ ಬರ್ತಾರೆ ಅಂತ.
ಬರಲೇ ಇಲ್ಲ. ನನಗೂ ಕೇಳ್ತಾಯಿದ್ದೆ ಏನು ಮಾಡ್ತಿದ್ದೀರಾ ಅಂತ. ಆಮೇಲೆ ಬಂದರು ಫೈನಲಿ. ಅಂದರೆ ನಮ್ಮ ನಾಯಿಗಳಿಗೆ ಏನು ಕೊಟ್ಟರು ತಿಂತವೆ, ಅದೊಂದು ಖುಷಿಯಾಗುತ್ತೆ. ಕ್ಯಾರೆಟ್ ತಿಂತವೆ, ಗೆಡ್ಡೆಕೋಸು ತಿಂತವೆ. ಈಗ ಬಜ್ಜಿ ಹಾಕ್ತಿದ್ದೆ, ಬಜ್ಜಿ ಸ್ವಲ್ಪ ಉಳ್ಕೊಂಡಿದ್ವು, ಬಜ್ಜಿ ಹಾಕಿದೆ. ಬಜ್ಜಿ ಆದಮೇಲೆ ಅದು ಸಿಪ್ಪೆ, ಅದು ಆರೆಂಜ್ ಸಿಪ್ಪೆ ಇವಳು ತೊಗೊಂಡೋಗಿ ಹಾಕ್ದೆ ತಿನ್ನು ತಿನ್ನು ಅಂತ. ಸೌತೆಕಾಯಿನೂ ಅಷ್ಟೇ, ಎಷ್ಟು ನೋಡಿ ಎಷ್ಟು ಆತ್ರ ಅಂತ. ಆಗ ಆ ಟೈಮಲ್ಲಿ ಏನಾದರೂ ಹಾಕ್ದಾಗ ಇವಳು ಎತ್ಕೊಳಕ್ಕೆ ಹೋಗಿ ನಾಯಿ ಏನಾದರೂ ಬಾಯಿ ಹಾಕ್ಬಿಟ್ರೆ ಅಂತ ಅಷ್ಟೇ ಅವ್ರಿಗೆ ಭಯ ಆಗಿದ್ದು. ಅದನ್ನೇ ಹೇಳ್ತಾಯಿದ್ರು, ಹಾಕ ಅವಕ್ಕೆ ತಾನೇ ಹಾಕೋದು, ತಿಂತ ತಾನೇ, ನಿಧಾನ ತಿನ್ಬೇಕು ತಾನೇ ಅಂತ ಹೇಳ್ತಾಯಿದ್ರು. ನಾಯಿ ಹತ್ರ ಯಾಕೆಂದರೆ ಅವು ಯಾವಾಗ ಹೆಂಗೆ ರಿಯಾಕ್ಟ್ ಮಾಡ್ತವೆ ಅಂತಲೇ ಗೊತ್ತಾಗಲ್ಲ. ಅದಕ್ಕೋಸ್ಕರ ನನಗೆ ಭಯ ಯಾವಾಗೂ. ಅದಕ್ಕೆ ಇವಾಗ ಇತ್ತೀಚೆಗೆ ಅವಳು ಸ್ವಲ್ಪ ಓಡಾಡೋಂಗಾದ್ಮೇಲೆ ಡೈಲಿ ಅಷ್ಟೇ ಕಟ್ಟಾಕಿಸ್ಬಿಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you all, bye bye.